ಮಿನಿಸ್ಟ್ರಿಗೂ ಶಾಸಕರಿಗೂ ಸಾರ್ವಜನಿಕರಿಗೂ ಯಾವುದೇ ರೀತಿಯಾದಂಥ ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೂ ಎಲ್ಲದಕ್ಕೂ ಕೂಡ ರಕ್ಷಣೆಯನ್ನ ಪೊಲೀಸರಿಂದ ನಾವು ಪಡಿತೀವಿ. ಸಾಕಷ್ಟು ವಿಚಾರಧಾರೆಗಳಿಗೆ ರಕ್ಷಣೆ ಅಂತಕ್ಕಂಥ ವಿಚಾರ ಬಂದಾಗ ಒನ್ ಒನ್ ಟೂ ಕಾಲ್ ಮಾಡಿ, ಪೊಲೀಸ್ನವ್ರಿಗೆ ಹೇಳಿ, ಕಂಪ್ಲೇಂಟ್ ಕೊಡಿ. ಈ ರೀತಿಯಾದಂಥ ವಿಚಾರಗಳನ್ನ ಟ್ರಾಫಿಕ್ ಆಗಿರ್ಬೋದು, ಎಲ್ಲೇ ಇದ್ರೂ ಕೂಡ ಪ್ರತಿದಿನ ಪ್ರತಿ ಕ್ಷಣ ಸೆಕ್ಯೂರಿಟಿ ಅಂತ ವಿಚಾರ ಬಂದಾಗ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲೇ ಇರಲಿ ಅಥವಾ ನಮ್ಮ ಹಳ್ಳಿಗಳಲ್ಲೇ ಇರಲಿ, ನಗರ ಪಟ್ಟಣಗಳಲ್ಲಿರಲಿ, ಪೊಲೀಸರನ್ನ ನೆನೆಯದಲೇ ಇರ್ತಕ್ಕಂಥ ದಿನ ಇಲ್ವೇ ಇಲ್ಲ. ಎಷ್ಟೇ ನೂಕು ನುಗ್ಗಲುಗಳಿದ್ರು, ಯಾವುದೇ ರೀತಿಯಾದಂಥ ಸ್ಟ್ರೈಕ್ಗಳಿದ್ರು ಮೊದಲಿಗೆ ಪೊಲೀಸ್ನವರೇ ನೆನಪಾಗೋದು. ಅದು ರಕ್ಷಣೆಯ ವಿಚಾರವಾಗಿರಲಿ, ಅವ್ರ ಮೇಲೆ ಆಪಾದನೆ ಮಾಡೋದಾಗಿರ್ಲಿ, ಎಲ್ಲದಕ್ಕೂ ಕೂಡ ನಾವು ಪೊಲೀಸ್ನವರನ್ನ ಆಶ್ರಯಿಸೇ ಇರ್ತೀವಿ. ಕಂಪ್ಲೀಟ್ ಆಗಿ ಈ ವಿಡಿಯೋವನ್ನ ನೋಡಿ.
ಆದ್ಮೇಲೆ ನಮಸ್ಕಾರ. ತಮ್ನೈಲ್ ನೋಡಿ ಸಾಕಷ್ಟು ಆಶ್ಚರ್ಯವನ್ನ ಪಟ್ಟಿರ್ತಾರೆ. ಅದರಲ್ಲೂ ಕೂಡ ಸಾಕಷ್ಟು ಪೊಲೀಸ್ನವರೇ ಕೂಡ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಇದೆ ಅಂತ ಹೇಳಿ ಬಂದಿರ್ತೀರಾ, ಸಾರ್ವಜನಿಕರು ಕೂಡ ಬಂದಿರ್ತೀರಾ. ನಾನು ಖಂಡಿತ ನಿರಾಶೆಯನ್ನ ಮಾಡಲ್ಲ. Navi Times YouTube ಮತ್ತೆ ಫೇಸ್ಬುಕ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಸಾರ್ವಜನಿಕವಾದ ಹಿತಾಸಕ್ತಿಯ ವಿಚಾರಗಳನ್ನ ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. Because ನಾವು ಇಲ್ಲಿ ಬೆಳೀತಾ ಇರ್ತಕ್ಕಂಥದ್ದು ಸಮಾಜದಲ್ಲಿ. ಖಂಡಿತ ಮನುಷ್ಯರಲ್ವಾ ಪೊಲೀಸ್ನವರು ಅಂತ ಹೇಳಿ ನೀವು ನೋಡಿದೀರಾ. ನಾನು ಯಾಕೆ ಈ ಉಲ್ಲೇಖವನ್ನ ಮಾಡ್ತಾ ಇದ್ದೀನಿ ಅಂದ್ರೆ, ಅದರಲ್ಲೂ ಕೂಡ ಎಸ್ಪೆಷಲಿ ನಾವು ಪೊಲೀಸ್ ಕಾನ್ಸ್ಟೇಬಲ್ಸ್ ಅಥವಾ ಪೇದೆಗಳು ಅಂತ ನಾವೇನ್ ಕರಿತೀವಿ, ಅವರು ದಿನನಿತ್ಯನೂ ಕೂಡ ಸಾಕಷ್ಟು ಒಂದು ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತಾನೆ ಇರ್ತಾರೆ. ಸೊ ನೀವು ನೋಡಿರ್ತೀರಾ, ಟ್ರಾಫಿಕ್ ಸಿಗ್ನಲ್ಸ್ ಗಳ ಬಗ್ಗೆ ನಾನು ಮಾತನಾಡೋದಾದ್ರೆ, ಸಿಗ್ನಲ್ಸ್ ಆನ್ ಆದಾಗಿಂದ ಹಿಡಿದು ಆಫ್ ಆಗೋವರೆಗೂ ಕೂಡ ಒಬ್ಬರಲ್ಲ ಒಬ್ರು ಕರ್ತವ್ಯವನ್ನ ನಿರ್ವಹಿಸ್ತಾನೆ ಇರ್ತಾರೆ. ಅವರ ಪ್ರತಿನಿತ್ಯದ ಜಂಜಾಟ, ಪ್ರತಿನಿತ್ಯದ ಸಾರ್ವಜನಿಕರ ಇಂದ ನಿಂದನೆಗಳಿಗೂ ಒಳಗಾಗ್ತಾರೆ. ಯಾಕಪ್ಪ ರೂಲ್ಸ್ ಫಾಲೋ ಮಾಡಲ್ಲ ಅಂತ ಹೇಳಿ ಮನಸ್ಸಿನಲ್ಲಿ ಅನ್ಕೋತಾರೆ. ಸ್ಪೆಸಿಫಿಕ್ ಆಗಿ ಅವರಿಗೆ ನೀಡಬೇಕಾದಂತ ಸರ್ಕಾರದ ಸೌಲಭ್ಯಗಳ ಬಗ್ಗೆ ನಾನು ಇಲ್ಲಿ ಮಾತನಾಡ್ತಾ ಇದ್ದೀನಿ. ಟ್ರಾಫಿಕ್ ಸಿಗ್ನಲ್ಸ್ ನಲ್ಲಿ ಪಾಪ ಅವರು ಬೆಳಗ್ಗಿಂದ ಸಂಜೆವರೆಗೂ ನಿಲ್ತಾರೆ. ಅವ್ರಿಗೆ ಊಟ ತಿಂಡಿ ಅಥವಾ ನೀರಿನ ವ್ಯವಸ್ಥೆ, ಊಟ ತಿಂಡಿ ನಾರ್ಮಲಿ ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾಡಿರ್ಬೋದು. ಸ್ಪೆಸಿಫಿಕ್ ಆಗಿ ನಾನು ಹೇಳೋದು, ನೀವು ಚೌಕಿಗಳನ್ನ ನೋಡಿರ್ತೀರ, ಚೌಕಿಗಳಲ್ಲಿ ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಆದ್ರೂ ಅಟ್ಲೀಸ್ಟ್ ಮಿನಿಮಮ್ ಒಂದು ಇದನ್ನಾದ್ರೂ ಬೇಸಿಕ್ ನೀಡ್ನಾದ್ರೂ ಕೊಡ್ಬೇಕು. ಶೌಚಾಲಯ ಇರಲ್ಲ, ಶೌಚಾಲಯ ಎಲ್ಲಿಗೆ ಹೋಗ್ತಾರೆ ಅವರು? ಅವ್ರಿಗೆ ಯಾರು ಸಪೋರ್ಟಿವ್ ಮಾಡೋದು? ನಗರಸಭೆನ? ಯಾರೋ ಒಬ್ಬೊಬ್ರು ಸಾರ್ವಜನಿಕರು, ಬ್ಲಾಗ್ಸ್ ಬ್ಲಾಗರ್ಸ್ಗಳು ತಗೊಂಡೋಗಿ ಕೊಡ್ತಾರೆ. ಅವರು ಕೂಡ ಮನುಷ್ಯ ಅಲ್ವಾ? ಸೊ ನಾನು ಇಲ್ಲಿ ಒಂದು ಕನ್ಸರ್ನ್ ಏನಕ್ಕೆ ಹೇಳ್ದೆ ಅಂತಂದ್ರೆ, ಬರೀ ಕೇವಲ ನಾನ್ ನಮ್ ತಾಲೂಕ್ನಲ್ಲಿ ಶೂಟ್ ಮಾಡ್ತಾ ಇದ್ದೀವಿ, ತಿಪಟೂರು ತಾಲೂಕ್ನಲ್ಲಿ. ಖಂಡಿತ ತಾಲೂಕಿಗೆ ಒಂದಕ್ಕೆ ಸೀಮಿತ ಅಂತ ನಾನು ಹೇಳ್ತಾ ಇಲ್ಲ. ಮೆಟ್ರೋಪಾಲಿಟನ್ ಸಿಟಿ ನಾವೇನ್ ಬೆಂಗಳೂರು ಅಂತ ನಾವೇನ್ ಕರಿತೀವಿ, ಆ ಬೆಂಗಳೂರಿನಲ್ಲೂ ಕೂಡ ಇದೇ ಕತೆ. ಬೆಂಗಳೂರಲ್ಲಿ ಎಲ್ಲಾ ಚೌಕಿಗಳಲ್ಲೂ ಕೂಡ ಕಾಯ್ತಾ ಇರ್ತಾರೆ, ದಿನನಿತ್ಯದ ಕರ್ತವ್ಯ. ಕೆಲವೊಬ್ರೆಲ್ಲ ಕಾಮೆಂಟ್ ಹಾಕ್ಬೋದು, ಏ ಬಿಡ ಸಂಬಳ ತಾಳ್ತಾರೆ. ನಾನು ಆ ವಿಚಾರ ಮಾತಾಡ್ತಾ ಇಲ್ಲ.
ಅವರು ಕೂಡ ಮನುಷ್ಯರಲ್ವಾ ಅಂತಾನೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಬೇಸಿಗೆಗಾಲದಲ್ಲಿ ಅವ್ರು ಹಾಕ್ತಕ್ಕಂಥ ಶೂಸ್, ಸಾಕ್ಸ್ಗಳು, ಆ ಒತ್ತಡ, ಅದ್ರ ಜೊತೆಗೆ ಒಂದಿಷ್ಟು ಅವರಿಗೂ ಕೂಡ ಮಾನಸಿಕದ ಒಂದು ಮಾನಸಿಕವಾಗಿ ಅವರಿಗೆ ಒಂದಿಷ್ಟು ವಿಚಾರಧಾರೆಗಳ ಅವಶ್ಯಕತೆ ಇದೆ. ಅಂದ್ರೆ ಫಿಸಿಕಲ್ Education ಎಲ್ಲರೂ ಮಾಡ್ತಾರೆ, ಮೆಂಟಲ್ Education ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. Mental education very important. ಮಾನಸಿಕ ದೃಢತ್ವ ಇದ್ದಾಗ ಮಾತ್ರ ಮನುಷ್ಯ ಏನನ್ನಾದ್ರೂ ಕೂಡ ಸ್ಥಿರವಾಗಿ ನಿಭಾಯಿಸೋದಕ್ಕೆ ಸಾಧ್ಯ. ಅದೆಲ್ಲದಕ್ಕೂ ಕೂಡ ಹೆಚ್ಚಾಗಿ ಕೃಷ್ಣ ಒಂದ್ ಕಡೆ ಮಾತು ಹೇಳ್ತಾರೆ, ಮನುಷ್ಯ ಅಂದ್ರೆ ಮನಸ್ಸು, ಮನಸ್ಸನ್ನ ನಿಯಂತ್ರಿಸ್ತಕ್ಕಂಥವನು ಮನುಷ್ಯ ಅಂತ. ಖಂಡಿತ ಅವರು ಕೂಡ ಮನುಷ್ಯನೇ, ಅವ್ರಿಗೂ ಕೂಡ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳು ಇರುತ್ತೆ. ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ ಹಿತ ಆಗೋ ರೀತಿಯಲ್ಲಿ ನಡೆದು ಸಾಗ್ಲಿ ಅಂತಕ್ಕಂಥದ್ದು ನಾನು ನನ್ನ ಒಂದು ಆಶಾ ಭಾವನೆ. ದಯವಿಟ್ಟು ಹೆಚ್ಚಿನ ಜನಕ್ಕೆ ಈ ಒಂದು ವಿಡಿಯೋವನ್ನ ತಲುಪಿಸಿ. ಪೊಲೀಸರು ಕೂಡ ಮನುಷ್ಯರೇ, ಅವರಿಗೂ ಕೂಡ ಒಂದಿಷ್ಟು ಸಿಗ್ನಲ್ಸ್ ನಲ್ಲಾಗಿರ್ಬೋದು, ಬೇರೆ ಬೇರೆ ವಿಚಾರಧಾರೆಗಳಲ್ಲಿ ಇನ್ನು ಡೆಪ್ತ್ ಆಗಿ ನಾನು ಹೋಗಲ್ಲ, ನೀವೇ ಕಾಮೆಂಟ್ ಮುಖಾಂತರ ತಿಳಿಸ್ಬೋದು ಪೊಲೀಸ್ನವರ ಒಂದು ಕುಂದುಕೊರತೆಗಳ ಬಗ್ಗೆ. ಅಥವಾ ನೀವು ಕರ್ತವ್ಯ ನಿರ್ವಹಿಸ್ತಾ ಇದ್ರೆ ನೀವು ಕೂಡ ಕಾಮೆಂಟ್ ಬಾಕ್ಸ್ ನಿಮ್ದೇ ಕಾಮೆಂಟ್ ಮಾಡಿ. ನಾನು ಒಂದಿಷ್ಟು ಪಾಸಿಟಿವ್ ಆಗಿ ಬೇರೆಯವರಿಗೆ ಕನ್ವೆ ಮಾಡೋದಕ್ಕೆ ನನಗೆ ಈಸಿ ಆಗುತ್ತೆ. ಸರ್ಕಾರಕ್ಕೆ ನನ್ನ ಮನವಿ, ನಿಮ್ಗೂ ಕೂಡ ಈ ಒಂದು ಮನವಿ ಇದ್ರೆ ಖಂಡಿತ ತಿಳಿಸಿ.
ಪ್ರತಿನಿತ್ಯ ರಾಜಕಾರಣಿಗಳ ಒತ್ತಡದಲ್ಲಿ ಕೂಡ ಮಡಿತಾ ಇರ್ತಕ್ಕಂಥ ಪೊಲೀಸ್ನವ್ರಿಗೂ ಅವರ ಕರ್ತವ್ಯ ನಿರತೆಯನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇರ್ತಕ್ಕಂಥ ಎಷ್ಟೋ ಎಷ್ಟೋ ಒತ್ತಡಗಳ ನಡುವೆ ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಿಸಿ ಸಾರ್ವಜನಿಕರಿಗೆ ರಕ್ಷಣೆಯನ್ನು ಒದಗಿಸಿ ಅವರಿಗೆ ನ್ಯಾಯಬದ್ಧವಾದಂಥ ವಿಚಾರಗಳನ್ನು ಒದಗಿಸ್ತಾ ಇರ್ತಕ್ಕಂಥ ಎಲ್ಲ ಪೊಲೀಸ್ ಆಫೀಸರ್ಸ್ಗಳಿಗೂ Navi Times YouTube channel ಕಡೆಯಿಂದ ಧನ್ಯವಾದ, ಸಾಷ್ಟಾಂಗ ನಮಸ್ಕಾರ. ನಿಮ್ಮ ಒಂದು ಶ್ರಮಕ್ಕೆ ಸರಿಯಾದ ರೀತಿ ಫಲ ಸಿಗಲಿ, ಸಾರ್ವಜನಿಕರು ಕೂಡ ನಿಮ್ಮನ್ನು ಪ್ರೀತಿಸುವಂತಾಗಲಿ, ಸರ್ಕಾರಗಳು ಕೂಡ ನಿಮಗೆ ಒತ್ತಾಸೆಯಾಗಿರಲಿ, ನಿಮ್ಮ ಕುಂದುಕೊರತೆಗಳನ್ನು ಕೂಡ ವಿಚಾರವನ್ನು ಮಾಡಲಿ ಅಂತಕ್ಕಂಥದ್ದು ನನ್ನ ನಿವೇದನೆ. ಜೊತೆಗೆ ಅವರ ಒಂದು ಫಿಸಿಕಲ್ ಫಿಟ್ನೆಸ್ ಜೊತೆಗೆ ಮೆಂಟಲ್ ಫಿಟ್ನೆಸ್ ಕೂಡ ಅವಶ್ಯಕತೆ ಇದೆ ಅಂತ ಹೇಳಿ ನನ್ನ ಭಾವನೆ. ಬಿರು ಬೇಸಿಗೆ ಇರಲಿ, ಚಳಿಗಾಲ ಇರಲಿ, ಮಳೆಗಾಲ ಇರಲಿ, ಒಂದೇ ಯೂನಿಫಾರ್ಮನ್ನು ಎಷ್ಟು ಸಲ ಹಾಕ್ತಾರೆ? ಸಾಕಷ್ಟು ನಾವು ಪಾಶ್ಚಿಮಾತ್ಯದ ವಿಚಾರಗಳನ್ನು ಮಾತನಾಡ್ತೀವಿ, ಆದರೆ ಎಕ್ವಿಪ್ಮೆಂಟ್ಸ್ಗಳು ಬಂದಾಗ, ಇನ್ಸ್ಟ್ರೂಮೆಂಟ್ಸ್ಗಳು ಬಂದಾಗ ನಾವು ಎಷ್ಟು ನಾವು ಒದಗಿಸಿದ್ದೀವಿ ಅಂತಕ್ಕಂಥದ್ದು ಕೂಡ ಯಕ್ಷ ಪ್ರಶ್ನೆ. ದಯವಿಟ್ಟು ಸರ್ಕಾರ ಗಮನಿಸಬೇಕು.